ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. ಇವತ್ತೊಂದು ಮುಖ್ಯವಾದ ವಿಚಾರದ ಬಗ್ಗೆ ಮಾತನಾಡೋಕೆ ಬಂದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ Karnataka ದ ಬಗ್ಗೆ, ಕನ್ನಡಿಗರ ಬಗ್ಗೆ, Kannada ಭಾಷೆಯ ಬಗ್ಗೆ ಕೇವಲವಾಗಿ ಮಾತಾಡುವಂಥದ್ದು, ಕೆಟ್ಟದಾಗಿ ಕಮೆಂಟ್ಸ್ ಹಾಕುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ದೀವಿ. ಅದು ವೈರಲ್ ಆದಾಗ, ಅದಕ್ಕೆ ವಿರೋಧ ಬಂದಾಗ ಕ್ಷಮೆ ಕೇಳಿ ಸುಮ್ಮನಾಗೊಳ್ತಾರೆ. ಅಂದರೆ ಈ ಕೆಲವು ಹುಚ್ಚಭಿಮಾನಿಗಳು, ಹುಚ್ಚರು Kannada ದ ಬಗ್ಗೆ, Karnataka ದ ಬಗ್ಗೆ, ಕನ್ನಡಿಗರ ಬಗ್ಗೆ ಏನೇ ಮಾತಾಡಿದ್ರು ಇವ್ರಿಗೊಂದು ಕ್ಷಮೆ ಕೇಳಿದ್ರೆ ಸರಿ ಹೋಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಇದು ಕಂಟಿನ್ಯೂ ಆಗಬಾರ್ದು. Karnataka ಸರ್ಕಾರ ಇದಕ್ಕೆ ಒಂದು ಸ್ಟ್ರಿಕ್ಟ್ ಆ್ಯಕ್ಷನನ್ನು ತಗೊಳ್ಳೇಬೇಕು. ಯಾಕಂದರೆ ಯಾವುದೋ ರಾಜ್ಯದಿಂದ ಬಂದು Karnataka ದಲ್ಲಿ ನೆಲೆಸಿ ಉದ್ಯೋಗವನ್ನು ಪಡೆದುಕೊಂಡು ಇಲ್ಲಿ ವಸತಿ ಮನೆಯನ್ನು ಮಾಡಿಕೊಂಡು ನೀರು, ಗಾಳಿ ಎಲ್ಲವನ್ನ Karnataka ದಿಂದ ತೆಗೆದುಕೊಂಡು Kannada ದ ಬಗ್ಗೆ, ಕನ್ನಡಿಗರ ಬಗ್ಗೆ, Karnataka ದ ಬಗ್ಗೆ ಮಾತಾಡೋದು ಎಷ್ಟು ಸರಿ ನೀವೇ ಹೇಳಿ. ಹಾಗಾಗಿ ಫ್ರೆಂಡ್ಸ್, ನಾವು ಯಾವತ್ತೂ ನಮ್ಮ ಭಾಷೆ, ನಮ್ಮ ರಾಜ್ಯ, ನಮ್ಮ ಜನರ ಬಗ್ಗೆ ಗೌರವ ಇರಬೇಕು. ನಾವು ಕೂಡ ಕನ್ನಡಿಗರು ಬಹಳ ಹೃದಯವಂತರು, ವಿಶಾಲ ಹೃದಯವಂತರು ಅಂತ ಕರ್ಸ್ಕೊಂಡು ಕರ್ಸ್ಕೊಂಡು ಈ ರೀತಿಯಾಗಿದೆ. ನಾವು ಕೂಡ ಬೇರೆಯವರ ಬಗ್ಗೆ, ಯಾವುದೇ ಒಂದು ರಾಜ್ಯದ ಬಗ್ಗೆ, ಯಾವುದೇ ಒಂದು ಭಾಷೆಯ ಬಗ್ಗೆ ನಾವು ಮಾತಾಡೋದಿಲ್ಲ. ಆದರೆ ನಮ್ಮನ್ನ ಕೆಣಕೊಂಡು ಅಥವಾ ನಮ್ಮನ್ನ ಕೆಟ್ಟದಾಗಿ ಮಾತನಾಡಿಕೊಂಡು ನಮ್ಮ ರಾಜ್ಯದಲ್ಲೇ ಇದ್ದು ಬೇರೆ ರಾಜ್ಯದಿಂದ ಬಂದು ವಾಸ ಮಾಡ್ತಾ ಇರೋ ಜನಗಳೇ ಈ ರೀತಿ ಮಾಡ್ತಾ ಇರೋದು. ಕನ್ನಡಿಗರ ಇತಿಹಾಸ ಅಥವಾ Kannada ಭಾಷೆಯ ಇತಿಹಾಸ ಸಾವಿರಾರು ವರ್ಷಗಳಿಂದ ಇದೆ ಮತ್ತು ಅದಕ್ಕೆ ಪುರಾತನ ಇತಿಹಾಸ ಕೂಡ ಇದೆ. ಅದನ್ನು ತಿಳ್ಕೊಂಡು ಮಾತಾಡಬೇಕೇ ಹೊರತು ಬಾಯಿಗೆ ಬಂದಂಗೆ ಹುಚ್ಚುಚ್ಚಾಗಿ ಬಿಟ್ಟಿಯಾಗಿ ಮಾತಾಡೋದಲ್ಲ. ಮಾತಾಡೋದಲ್ಲ ಮಾತಾಡ್ಬಿಟ್ಟು ಒಂದು ಕ್ಷಮೆ ಕೇಳ್ಬಿಡೋದು ಇದು ಸರಿಯಲ್ಲ ಫ್ರೆಂಡ್ಸ್. ಯಾರೇ ಆಗಲಿ ಕನ್ನಡಿಗರ ಬಗ್ಗೆ, Karnataka ದ ಬಗ್ಗೆ, Kannada ಭಾಷೆಯ ಬಗ್ಗೆ ಯಾರೇ ಮಾತಾಡಿದ್ರು ಅವರ ವಿರುದ್ಧ ಒಂದು ಸ್ಟ್ರಿಕ್ಟ್ ಆ್ಯಕ್ಷನ್ನ Karnataka ಸರ್ಕಾರ ತೆಗೆದುಕೊಳ್ಳೇಬೇಕು. ಪ್ರತಿಯೊಂದಕ್ಕೂ ಪ್ರತಿಭಟನೆ ಮಾಡ್ತಾ ಕೂರಕ್ಕಾಗಲ್ಲ. ಯಾಕಂದರೆ Karnataka ಸರ್ಕಾರ ಒಂದು ಕಾನೂನನ್ನೇ ತರಬೇಕು. ಈ ಥರ ಕನ್ನಡಿಗರ ಬಗ್ಗೆ ಮಾತನಾಡೋದು, ಗೌರವವಾಗಿ ಮಾತನಾಡುವಂಥದ್ದು, ಕನ್ನಡಿಗರ ಗೌರವದ ವಿರುದ್ಧ ಮಾತನಾಡುವಂಥದ್ದು, Kannada ಭಾಷೆಯ ಬಗ್ಗೆ ಕೆಟ್ಟದಾಗಿ ಬೈಯುವಂಥದ್ದು, Karnataka ದ ಬಗ್ಗೆ ಬೈಯುವಂಥದ್ದು ಇದೊಂದು ಅಪರಾಧ ಅಂತಲೇ ಪರಿಗಣಿಸಿ Karnataka ಸರ್ಕಾರ ಒಂದು ಕಾನೂನನ್ನೇ ತರಬೇಕು. ಯಾಕಂದರೆ ಒಂದು ರಾಜ್ಯದಲ್ಲಿ ಇದ್ದೀವಿ ಅಂದರೆ ನಾವು ಆ ರಾಜ್ಯಕ್ಕೆ ಬದ್ಧವಾಗಿರಬೇಕು. ಆ ರಾಜ್ಯದ ಭಾಷೆ, ಜನಾಂಗ ಅಥವಾ ಜನರ ಬಗ್ಗೆ, ಸಂಸ್ಕೃತಿ ಬಗ್ಗೆ ನಾವು ಗೌರವವನ್ನು ನೀಡಬೇಕು. ಹಾಗಾಗಿ ಫ್ರೆಂಡ್ಸ್, ನಾನು ಹೇಳೋದು, ಯಾರೋ ಬೀದಿಲಿ ಹೋಗೋರು ಅಥವಾ ಇಲ್ಲಿ ಬಂದು ನಿಯತ್ತಿಲ್ಲದೆ ಇರೋರು ಮಾತಾಡಿದರೆ ನಮ್ಮ Kannada ಭಾಷೆಯ ಬಗ್ಗೆ, Karnataka ದ ಬಗ್ಗೆ ಕನ್ನಡಿಗರ ಗೌರವ ಕಮ್ಮಿ ಆಗೋಲ್ಲ. ಯಾಕಂದರೆ ನಮ್ಮ Karnataka ವನ್ನು ಶ್ರೀಗಂಧದ ನಾಡು ಅಥವಾ ಕರುನಾಡು ಅಂತ ಕೂಡ ಕರೀತಾರೆ. ಯಾಕಂದರೆ ಕರುನಾಡು ಅಂದರೆ ಕರುಣೆಯ ನಾಡು ಅಂತ ಅರ್ಥ ಬರುತ್ತೆ. ಯಾಕಂದರೆ ಪ್ರತಿಯೊಬ್ಬರು ಯಾರೇ ಆಗಲಿ, ಒಬ್ಬ ಕಳ್ಳ ಆಗಲಿ, ಒಬ್ಬ ಕಟುಕ ಆಗಲಿ, ಒಬ್ಬ ಭಿಕ್ಷುಕ ಆಗಲಿ, ಯಾರೇ ಬಂದು Karnataka ಪ್ರೀತಿಯಿಂದ ಸ್ವಾಗತಿಸಿ ಅವನಿಗೆ ನೆಲೆಯನ್ನ ಕೊಟ್ಟು ಊಟವನ್ನ ಕೊಡುತ್ತೆ. ಹಾಗಾಗಿ ಕರುನಾಡು ಅಂತ, ಕರುಣೆಯ ನಾಡು ಅಂತ ಕರೀತಾರೆ. ಈ ಕರುಣೆಯ ನಾಡಿನ ಬಗ್ಗೆ ಯಾರೇ ಮಾತಾಡಿದ್ರು ಕೂಡ, ಕನ್ನಡಿಗರ ಬಗ್ಗೆ, Karnataka ದ ಬಗ್ಗೆ, Kannada ಭಾಷೆಯ ಬಗ್ಗೆ ಯಾರೇ ಮಾತಾಡಿದ್ರು ಕೂಡ ಅವರು ಖಂಡಿತ ಉದ್ಧಾರ ಆಗಲ್ಲ. ಅವರು ಕೂಡ ಹೊರಗಿನಿಂದ ಬಂದವರು ಇಲ್ಲಿಯ ಒಂದು ಕಲ್ಚರ್, ಸಂಸ್ಕೃತಿ, ಇತಿಹಾಸವನ್ನು ತಿಳ್ಕೊಂಡು ಮಾತಾಡಬೇಕು ಅಂತ ನಾನು ಈ ಮುಖಾಂತರ ಅವ್ರಿಗೆ ಹೇಳ್ತಾ ಇದ್ದೀನಿ. ಯಾರು ಕೂಡ ಕನ್ನಡಿಗರ ಬಗ್ಗೆ, Karnataka ದ ಬಗ್ಗೆ ಯಾರು ಕೂಡ ಮಾತಾಡಬಾರ್ದು, ಭಯ ಬರಬೇಕು ಮಾತಾಡೋಕ್ಕೆ. ಆ ರೀತಿಯಾದ ಒಂದು ಕಾನೂನನ್ನ ನಮ್ಮ Karnataka ಸರ್ಕಾರ ತರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಯಾರೇ ಮಾತಾಡಿದ್ರು ಕೂಡ, ಕನ್ನಡದ ವಿರುದ್ಧ ಯಾರೇ ಮಾತಾಡಿದ್ರು ಕೂಡ ನಾವೆಲ್ಲ ಕನ್ನಡಿಗರು ಒಗ್ಗಟ್ಟಾಗಿರೋಣ, ಒಗ್ಗಟ್ಟಾಗಿ ಎದುರಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Jai Hind, Jai karnataka mate.